Hi hello friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel Khushi Kannada vlogs. ಇವತ್ತು ಒಂದೊಳ್ಳೆ ಬೇಸಿಗೆ ಕಾಲದಲ್ಲಿ ಕುಡಿಯುವಂತಹ ಒಳ್ಳೆ ಒಂದು ಡ್ರಿಂಕಿಂದ ಬಂದಿದ್ದೀನಿ. ಅದೇ ಅದೇ musk melon juice ಅಂತ, ಅದೇ ಕರ್ಬೂಜ ಹಣ್ಣಿಂದ ಜ್ಯೂಸ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಬೇಸಿಗೆ ಕಾಲದಲ್ಲಂತೂ ಇದನ್ನು ಕುಡಿದ್ರೆ ದೇಹನೂ ತಂಪಾಗಿರುತ್ತೆ, ಮತ್ತು ತುಂಬ ಸೆಕೆಯಿಂದ ತಡೆಯೋಕ್ಕಾಗಲಿಲ್ಲ ಅಂದ್ರೂ ಇದೊಂಥರ ಪಾನಕ ಥರ ಮಾಡ್ಕೊಂಡು ಕುಡಿದ್ಬಿಟ್ರೆ ತುಂಬ ರುಚಿಯಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಬನ್ನಿ ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕೆ ನೋಡಿ, ನಾನು ಒಂದು ಮಾಸ್ಕ್ ಮೆಲನ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಫುಲ್ ಕಪ್ ಪ್ಲೇ ಅಂದರೆ ಬೌಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದು ನಿಮಗೆ ಬೆಲ್ಲ ನಿಮ್ಮ ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಒಂದು ನಾಲ್ಕರಿಂದ ಐದು ಏಲಕ್ಕಿ ಕಾಯಿ, ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಫಸ್ಟಿಗೆ ಇದು ಈಗ ಫಸ್ಟಿಗೆ ನಾವು ಮಾಸ್ಕ್ ಮೆಲನ್ನ ಓಪನ್ ಮಾಡಿಕೊಂಡು ಅದರಲ್ಲಿರುವಂತಹ ಬೀಜನ ತೆಕ್ಕೊಳ್ಳೋಣ. ಈಗ ನಾನು ಒಂದು ನಾಲ್ಕು ಲೋಟ, ನಾಲ್ಕರಿಂದ ಐದು ಲೋಟಕ್ಕಾಗೋಷ್ಟು ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನೋಡಿ, ನೀರಿಗೆ ಬೆಲ್ಲದ ಪೌಡ್ರು ಹಾಕೋತಾ ಇದ್ದೀನಿ. ನಾನು ಆರ್ಗ್ಯಾನಿಕ್ ಬೆಲ್ಲದ ಪೌಡ್ರ್ ಇತ್ತು, ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮಲ್ಲಿ ಯಾವುದು ಬೆಲ್ಲ ಇರುತ್ತೋ ಆ ಬೆಲ್ಲನ ಕುಟ್ಟಿ ಪುಡಿ ಮಾಡಿ ನೀರಲ್ಲಿ ಫಸ್ಟು ನೆನೆಸ್ಕೊಳ್ಳಿ. ಅದನ್ನು ನಾವು ಬೇರೆ ಮಿಶ್ರಣ ಮಾಡೋದಕ್ಕೆ ಮುಂಚೆನೇ ಬೆಲ್ಲನ ನೆನೆಸ್ಕೊಂಡ್ರೆ ಬೆಲ್ಲ ಕರಗಿರುತ್ತೆ ಚೆನ್ನಾಗಿ. ಇದನ್ನು ಮಿಕ್ಸ್ ಮಾಡಿ ಒಂದು ಸೈಡಿಗೆ ಇಟ್ಕೊಂಡಿರೋಣ. ಈಗ ಇದು ತೆಗೆದಿಟ್ಕೊಂಡು ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ನಾವು ಕಟ್ ಮಾಡಿ ಬೀಜ ತೆಗ್ದಿರೋಂತಹ ಮಾಸ್ಕ್ ಮೆಲನ್ ಒಂದು ಸ್ಪೂನ್ ಸಹಾಯದಿಂದ ಒಳಗಡೆ ಇರೋವಂಥ ಹಣ್ಣನ್ನು ಮಾತ್ರ ತೆಕ್ಕೊಳ್ಳೋಣ. ಈ ಥರ ಚೆನ್ನಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತೀರ, ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗೂ ಬರು ನಾವು ಸ್ಪೂನಲ್ಲಿ ನೀಟಾಗಿ ತೆಕ್ಕೊಂಡ್ರೆ ನಾವು ಇದರಲ್ಲೇ ಆ ಮಾಸ್ಕ್ ಮೆಲನ್ದು ಸಿಪ್ಪೆ ಇರುತ್ತಲ್ಲ, ಅದರಲ್ಲೇ ನಾವು ಸರ್ವ್ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ನೀಟಾಗಿ ಲೇಯರ್ ಬರುತ್ತೆ ಅದು. ಈಗ ಇದೇ ಥರ ಎರಡು ಭಾಗನೂ ತೆಕ್ಕೊಳ್ಳೋಣ. ನೀಟಾಗಿ ಹಣ್ಣನ್ನು ಮಾತ್ರ ತಕ್ಕೊಂಡು ಸಿಪ್ಪೆನ ಹಾಗೆ ಬಿಡಿ. ಸ್ಪೂನಲ್ಲಿ ನೀಟಾಗಿ ಎತ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಈ ಬೇಸಿಗೆ ಕಾಲದಲ್ಲಂತೂ ಈ ಪಾನಕ ಇದ್ಬಿಟ್ರೆ ಅಂತೂ ಅಮೃತ, ಅಷ್ಟು ರುಚಿಯಾಗಿರುತ್ತೆ, ದೇಹಕ್ಕೂ ಅಷ್ಟು ತಂಪು ಇದು ಕರ್ಬೂಜ ಹಣ್ಣು. ನೀವು ಈ ಬೇಸಿಗೆ ಕಾಲದಲ್ಲಿ ಈ ಹಣ್ಣು ಸಿಕ್ಕಿದರೆ ಬಿಡಬೇಡಿ, ತಗೊಂಡು ಬಂದು ಈ ಥರ ಮಾಡಿಕೊಂಡು ಕುಡೀರಿ, ದೇಹಕ್ಕೆ ತುಂಬ ತಂಪು. ಈ ಬೇಸಿಗೆ ಕಾಲದಲ್ಲಿ ಎಷ್ಟು ನೀರು ಕುಡಿದ್ರೂ ನಮಗೆ ಸಾಕಾಗಲ್ಲ. ಅದ್ರ ಬದಲು ಈ ಥರ ಪಾನಕ ಮಾಡಿಟ್ಕೊಂಡು ಕುಡಿದ್ರೆ ತುಂಬ ಅಂದರೆ ತುಂಬ ಇವು ಹೆಲ್ತಿಗೂ ತುಂಬ ಒಳ್ಳೆಯದಿದು, ಅಷ್ಟು ಒಳ್ಳೆಯ ಹಣ್ಣಿದು. ನೋಡಿ, ಎರಡು ಭಾಗನೂ ತೆಗೆದು ಈ ಥರ ನೀಟಾಗಿ ಹಣ್ಣನ್ನು ಮಾತ್ರ ತೆಕ್ಕೋತಾ ಇದ್ದೀನಿ ಒಂದು ಸ್ಪೂನ್ ಸಹಾಯದಿಂದ. ಸಿಪ್ಪೆ ಹಾಗೆ ಬರುತ್ತೆ, ಸ್ವಲ್ಪನೂ ಇದಾಗಲ್ಲ, ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಹಣ್ಣನ್ನು ತೆಕ್ಕೊಂಡ್ಮೇಲೆ ಒಂದು ಸರ್ತಿ ಮಿಕ್ಸಿಲಿ ಓಡಿಸ್ಕೊಂಡು ಬರೋಣ. ಅಂದರೆ ಮಿಕ್ಸಿ ಆಡಿಸ್ಕೊಂಡು ಬಂದರೆ ಹಣ್ಣೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ನೋಡಿ, ನಾನು ಇದರಲ್ಲೇ ಸರ್ವ್ ಮಾಡಲಿಕ್ಕೆ ನೀಟಾಗಿ ತೆಕ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸಿ ಮಾಡಿಕೊಂಡು ಬರ್ತೀನಿ. ಅದು ಮಿಕ್ಸಿ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಇದನ್ನು ಏಲಕ್ಕಿ ಕಾಯಿನ ಒಂದು ಐದರಿಂದ ಆರು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಕುಟ್ಟಿ ಪುಡಿ ಮಾಡ್ಕೊಳ್ಳಿ. ನಾವು ಏಲಕ್ಕಿ ಕಾಯಿನ ಕುಟ್ಟಿ ಈ ಥರ ಕುಟ್ಟಿ ಪುಡಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ರೆಡಿಯಾಗಿದೆ. ತುಂಬ ಸಿಂಪಲಾಗಿ ಮಾಡ್ಕೋಬೋದು. ನೋಡಿ, ತುಂಬ ಸಣ್ಣಕ್ಕೆ ಕುಟ್ಟಿ ಪುಡಿ ಮಾಡ್ಕೊಳ್ಳಿ. ಈಗ ಇದು ನೋಡಿ ಆಗಿದೆ. ನೋಡಿ, ಈ ಥರ ಬರಬೇಕು. ಆ ಸಿಪ್ಪೆನ ಎಸಿಬೇಡಿ, ಏಕೆಂದರೆ ಅದು ಆ ಸಿಪ್ಪೆ ಅದರಲ್ಲಿರೋ ಬೀಜಕ್ಕಿಂತ ಸಿಪ್ಪೆನೇ ತುಂಬ ಫ್ಲೇವರ್ ಇರುತ್ತೆ. ಈಗ ನಾವು ಅದು ಮಾಸ್ಕ್ ಮೆಲನ್ನ ಮಿಕ್ಸಿ ಮಾಡ್ಕೊಂಡು ಆಗಿದೆ, ಏಲಕ್ಕಿ ಕಾಯಿನ ಪೌಡ್ರ್ ಮಾಡ್ಕೊಂಡು ಆಗಿದೆ. ಈಗ ಎಲ್ಲನೂ ಈಗ ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡು ಈಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಕಟ್ ಮಾಡ್ಕೊಂಡು ನೋಡಿ, ಮಾಸ್ಕ್ ಮೆಲನ್ ಹಣ್ಣಿದ್ದು ಎಷ್ಟು ಚೆನ್ನಾಗಿ ಈ ಥರ ನೈಸ್ ಪೇಸ್ಟ್ ಆದರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ನಾವು ಫಸ್ಟೇ ಬೆಲ್ಲದ್ದು ನೆನೆಸಿಟ್ಟಿದ್ವಲ್ಲ ಬೆಲ್ಲನ, ಆ ನೀರೊಳಗಡೆ ನಾವು ರುಬ್ಕೊಂಡು ಬಂದಿರೋಂತಹ ಕರ್ಬೂಜ ಹಣ್ಣಿನ ಪೇಸ್ಟನ್ನು ಸೇರಿಸ್ಕೊಳ್ಳಿ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಏಲಕ್ಕಿ ಕಾಯಿ ಪುಡಿಯನ್ನು ಸೇರಿಸ್ಕೊಳ್ಳೋಣ.
ಈಗ ಇದಕ್ಕೆ ನಿಂಬೆಹಣ್ಣ ಹಾಕ್ಕೊಂಡು ಫುಲ್ ನಿಂಬೆಹಣ್ಣು ಹಾಕ್ಕೊಳ್ಳಿ, ಯಾಕೆಂದರೆ ಈ ತುಂಬ ಬೇಸಿಗೆ ಕಾಲದಲ್ಲಿ ನಾವು ತುಂಬ ನಿಂಬೆಹಣ್ಣ ಸೇವಿಸಬೇಕು, ಏಕೆಂದರೆ ತುಂಬ ದೇಹನ ಹೈಡ್ರೇಟಾಗಿ ಇಡುತ್ತೆ. ಈಗ ನಿಂಬೆಹಣ್ಣು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡಿಕೊಂಡ್ರೆ ಆಯಿತು. ನೋಡಿ, karbooja hannina panaka ಅಥವಾ ಜ್ಯೂಸು ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಮಾತ್ರ. ದೇಹಕ್ಕೂ ಅಷ್ಟು ತಂಪು, ಅಷ್ಟು ಕುಡಿದ್ರೂ ತಂಪಾಗಿರುತ್ತೆ ಬಾಡಿ. ತುಂಬ ಹೀಟ್ ಆದವರು ಈ ಥರ ಮಾಡ್ಕೊಂಡು ಕುಡಿದ್ರೇನು ತುಂಬ ಚೆನ್ನಾಗಿ ಬಾಡಿ ಕೂಲಾಗುತ್ತೆ. ಈಗ ನಾನು ಮಾಸ್ಕ್ ಮಿಲನ್ದು ಸಿಪ್ಪೆ ಭಾಗ ತೆಗೆದಿಟ್ಟಿದ್ದೀನಲ್ಲ, ಅದರಲ್ಲೇ ಸರ್ವ್ ಮಾಡಿ ನಿಮಗೆ ತೋರಿಸ್ತೀನಿ. ನೀವು ಆ ಥರನೇ ಮಾಡಿ ಮಕ್ಳಿಗೆ ಕೊಟ್ಟರೆ ಅವರು ಇಷ್ಟಪಟ್ಟು ಒಂಥರ ವೆರೈಟಿಯಾಗಿ ಅವ್ರಿಗೂ ನಾವು ಸರ್ವ್ ಮಾಡಿದ್ರೆ ಅವರು ಇಷ್ಟಪಟ್ಟು ಕುಡಿತಾರೆ. ನೋಡಿ, ಈಗ ಆಗಿದೆ. ಈಗ ನೋಡಿ, ಈ ಮಾಸ್ಕ್ ಮಿಲನ್ ಬೌಲ್ಗೆ ನಾನು ಪಾನಕನ ಸರ್ವ್ ಮಾಡ್ತಾಯಿದ್ದೀನಿ. ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ಥರ ಮಾಡಿಕೊಟ್ರೆ ಮಕ್ಕಳಿಗೂ ಇಷ್ಟ. ಅದು ನಾವು ಮಾಡಿದಂಥ ಹಣ್ಣಿಂದ್ರಲ್ಲೇ ನಾವು ಅವರಿಗೆ ಸರ್ವ್ ಮಾಡಿಕೊಟ್ರೆ ಅವ್ರಿಗೂ ಗೊತ್ತಾಗುತ್ತೆ ನಾವು ಯಾವುದರಿಂದ ಮಾಡಿದ್ದೀವಿ ಅಂತ. ಮತ್ತು ತುಂಬ ಒಂದು ಕ್ರಿಯೇಟಿವಿಟಿಯಾಗಿ ಅವರು ಇಷ್ಟಪಟ್ಟು ಕುಡಿತಾರೆ. ಒಂದ್ಸತಿ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲ್ಲಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ಲೈಕನ್ನ ಮರಿದಲೇ ಪ್ರೆಸ್ ಮಾಡಿ. ನನ್ನ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟೇ ಬಂದು ತಲುಪುತ್ತೆ. Thank you.